ವಿಶ್ವದ ಗಮನ ಸೆಳೆದಿರುವ ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ಕೋಟ್ಯಾಂತರ ಜನ ಭೇಟಿ ನೀಡಿ ಪುಣ್ಯಸ್ನಾನ ಮಾಡುತ್ತಿದ್ದಾರೆ. ಕರ್ನಾಟಕದಿಂದಲೂ ಸಾವಿರಾರು ಜನ ತೆರಳುತ್ತಿದ್ದು, ಕುಂಭಮೇಳಕ್ಕೆ ತೆರಳುತ್ತಿರುವವರಿಗೆ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯ ಡಾಕ್ಟರ್ ಮೌಲಾ ಶರೀಫ್ ಸೌಲಭ್ಯಗಳನ್ನು ಕಲ್ಪಿಸುತ್ತಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಸರ್ವ ಧರ್ಮಗಳನ್ನು ಪ್ರೀತಿಸುವ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯ ಡಾಕ್ಟರ್ ಮೌಲಾ ಶರೀಫ್ Chikkaballapur ಜಿಲ್ಲೆಯ ಬಾಗೇಪಲ್ಲಿಯವರು ಎಂಬುದು ಹೆಮ್ಮೆ. ಹಿಂದೂ ದೇವಾಲಯಗಳ ವಾರ್ಷಿಕೋತ್ಸವ, ಪೂಜಾ ಕಾರ್ಯಕ್ರಮಗಳಲ್ಲೂ ಆಗಾಗ್ಗೆ ಭಾಗವಹಿಸಿರುತ್ತಾರೆ. ಮುಸ್ಲಿಂ ಸಮುದಾಯದವರಾದರೂ ಅನ್ಯ ಧರ್ಮಗಳನ್ನು ಗೌರವಿಸುವ ಡಾಕ್ಟರ್ ಮೌಲಾ ಶರೀಫ್ ಪ್ರಯಾಗರಾಜ್ನ ಕುಂಭಮೇಳಕ್ಕೆ ತೆರಳುವ ಭಕ್ತರ ಅನುಕೂಲಕ್ಕಾಗಿ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಸಾಧು ಸಂತರಿಗಷ್ಟೇ ಅಲ್ಲದೆ ಕರ್ನಾಟಕದಿಂದ ತೆರಳುವ ಭಕ್ತರಿಗೆ ಉಚಿತವಾಗಿ ಊಟ, ತಿಂಡಿ, ಔಷಧಿಗಳ ಸೌಲಭ್ಯವನ್ನು ಕಲ್ಪಿಸುವ ಮೂಲಕ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಎಂಬುದನ್ನು ತೋರಿಸಿದ್ದಾರೆ.
ನಮಸ್ಕಾರ, ನಾವು Sudhakar ರೆಡ್ಡಿ ಅಂತ ಬೆಂಗಳೂರಿಂದ ಕುಂಭಮೇಳಕ್ಕೆ ಬಂದಿದ್ದೀವಿ. ನಮ್ಮ ಮೌಲಾ ಶರೀಫ್ ಭಾಯ್ ಅವರು ನಮಗೆ ಎಲ್ಲರಿಗೂ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಮ್ಮ ಇಲ್ಲಿ ಬಂದ್ವಿ. ನಮ್ಮ ಅವಧೂತ್ ಬಾಬಾಜಿ ಆಶ್ರಮ್ ಅವರು ಇಲ್ಲಿ ನಮ್ಮ ಕುಂಭಮೇಳದಲ್ಲಿ ನಮ್ಗೆ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಎಲ್ಲರಿಗೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಊಟ, ಅತಿಥಿ ಉಪಚಾರ ಎಲ್ಲ ಮಾಡಿದ್ದಾರೆ. ಮತ್ತು ಇಲ್ಲಿ ಕುಂಭಮೇಳಗೆ ಎಲ್ಲರೂ ಬಂದು ನಮ್ಮ ಸಂಗಮದಲ್ಲಿ ಸ್ನಾನ ಮಾಡಿ ಹೋಗ್ಬೇಕಂತ ನಾನು ವಿನಂತಿಸ್ತೀನಿ. ಎಲ್ಲರಿಗೂ ಗೊತ್ತಿರ್ತದೆ ಇದು. 144 ವರ್ಷದ ಮುಂಚೆ ಒಂದು ಸತಿ ನಡೆದಿದೆ.
ಕುಂಭಮೇಳವಷ್ಟೇ ಅಲ್ಲದೆ ಹಿಂದೂ ಧಾರ್ಮಿಕ ಕಾರ್ಯಗಳಿಗೂ ಸಹಾಯ ಹಸ್ತ ಚಾಚುತ್ತಿರುವುದಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ENEWS TV bureau, Chikkaballapur.